ಈ ಒಂದು ಹೀರೆ ಗಿಡ, ಹೀರೆಕಾಯಿ ಗಿಡ ನಾಶ ಆಗಿದೆ. ಅದನ್ನ ಇಲಾಖೆಯವರು ಸಹ ಬಂದು ಪರಿಶೀಲನೆ ಮಾಡ್ತಾ ಇದ್ದಾರೆ. ಒಂದು
ಓ ಓ ನೀನಾ? ಆ, ಸರಿ, ನನಗೆ ಎಲ್ಲಿದ್ದೀಗ ನೀನು?
ಇಲಾಖೆಯಿಂದ ಬಂದಿದ್ದಾರೆ ನೋಡು.
ಏ, ಇವತ್ತು ರಜಾ ಕಣ, ಅಲ್ಲಿ ಲಾಲ್ಪುರ್ ಗೇಟ್ ಬಂದಿಯ ಒಲಿ ದಾಂಡಿಗೆ ಇದ್ರೆ ಲಾಲ್ಪುರ್ ಗೇಟ್ ಬಂದಿಯಾ?
ಏನಣ್ಣ ಹೆಸರು ನಿಮ್ಮದು?
ನಿಂಗರಾಜ್ ನಾಯ್ಕ.
ಲಿಂಗರಾಜ್ ನಾಯ್ಕ. ಎಷ್ಟು ಈಗ ಇದ್- ಇದಾಕಿರೋದು ನೀವು?
ಇದು ಒಂದು ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ಗುಂಟೆ ಬರ್ತದೆ ಸರ್.
ಹಾಂ, ಇಪ್ಪತ್ತು ಗಂಟೆ ಬರ್ತಾಯಿದೆ ನೋಡಿ.
ಇದು ಯಾರು ಇಪ್ಪತ್ತು ಗುಂಟೆ.
ಇಪ್ಪತ್ತು ಗಂಟೆ ಆ, ಒಂದು ಪ್ರದೇಶದಲ್ಲಿ ಹೀರೆಕಾಯಿ ಗಿಡನ ಹಾಕಿದ್ದಾರೆ. ಸುಮಾರು ಆರಡಿ ಎತ್ತರಕ್ಕೆ ಈ ಒಂದು
ಆರಡಿ.
ಆರಡಿ ಎತ್ತರದಲ್ಲಿ ಒಂದು ಚಪ್ರವನ್ನು ನಿರ್ಮಿಸಿದ್ರು ನೋಡಿ. ಆ ಕಡೆ ಅಲ್ಲಿ ಕಾಣ್ತಾ ಇದೆ ಸ್ನೇಹಿತರೆ, ಎಲ್ಲ ಮಲಗೋಗ್ಬಿಟ್ಟಿದೆ. ಒಂದು ನೋಡಿ ಯಾವ ಥರ ಎಲ್ಲ ಕಿತ್ತು ಬಿದ್ದೋಗಿದೆ. ಹಾಸು ಒಕ್ಕಾಗಿ ಬಂದಿದೆ ಸ್ನೇಹಿತರೆ. ಯಾವ ಥರ ಆಸ್ತು ಬಿದ್ದೋಗಿದೆ ಅಂದರೆ, ಇದು ಏನು ಕಾಯಿ ಬರುವ ಒಂದು ಕಾಯಿ ಬಂದಿದೆ. ಈ ಮಳೆಯ ಅತಿವೃಷ್ಟಿಯಿಂದ ಸಮಸ್ಯೆ ಕ್ರಿಯೆ ಉಂಟಾಗಿದೆ. ಇಷ್ಟು ದಿನಗಳ ಕಾಲ ನಮಗೆ ಅನಾವೃಷ್ಟಿ ಇತ್ತು. ಅಂದರೆ ಸುಮಾರು ಸುಮಾರು ಮೂ ನಾಲ್ಕು ತಿಂಗಳಿಂದ ನಮಗೆ ಯಾವುದೇ ರೀತಿಯ ಮಳೆ ಆಗ್ತಿರ್ಲಿಲ್ಲ. ಆದರೆ ಇತ್ತೀಚೆಗೆ ಮಳೆ ಜಾಸ್ತಿಯಿಂದ ಎಲ್ಲ ಗಿಡ ಸುಮಾರು ಒಂದು ಹತ್ ಹತ್ತರಿಂದ ಹದಿನೈದು ಗುಂಟೆಗಿಂತ ಹೆಚ್ಚಿನ ಪ್ರದೇಶದಲ್ಲಿ ಗಿಡ ಸಂಪೂರ್ಣ ಮಲಗ್ಬಿಟ್ಟಿದೆ ಸ್ನೇಹಿತರೆ.
ನೋಡಿ ಯಾವ ಥರ ರೈತರಿಗೆ ಸಂಪೂರ್ಣ ಜಾಸ್ತಿ ಮಳೆ ಆದರೂ ಕಷ್ಟ, ಕಡಿಮೆ ಮಳೆ ಆದರೂ ಸಮಸ್ಯೆನೇ. ಹಾಂ ಗೊತ್ತು. ನೋಡಿ ಈ ರೀತಿ ಪಕ್ಕದಲ್ಲಿ ನಿರ್ಮಾಣ ಮಾಡಿದ್ದಾರೆ. ಈ ಸಮಸ್ಯೆ ಇದು ಯಾವುದೋ ಒಂದು ಗಿಡ ಹಾಕಿದ್ದಾರೆ, ಅಂಬಿದೆ ಅಂತ ಕಾಣ್ತಾ ಅನ್ಸ್ಬೋದು ಅಷ್ಟೇ. ನೋಡಿ ಸ್ನೇಹಿತರೆ, ಸಂಪೂರ್ಣ ಮಲಗ್ಬಿಟ್ಟಿದೆ ಇದು. ಅಣ್ಣ ಬನ್ನಿ ಇಲ್ಲಿ. ಯಾವ್ದಾರ ಒಂದು ಕಂಬ ಎತ್ತ ಸುಮ್ಮನೆ ಟ್ರೈ ಮಾಡಿ, ಯಾವ ಥರ ಮಲಗಿದೆ ಗೊತ್ತಾಗಲಿ. ಹಾ ಅಲ್ಲ ಆಗಲ್ಲ, ಅಲ್ಲ ಇಲ್ಲಿ ಇಲ್ಲಿ ಸುಮ್ಮನೆ ಅಲ್ಲಿ ತೋರಿಸಿ, ಹಾಗೆ ಕಂಬಗಳು ಬಿದ್ದೋಗಿರೋ ಕಾಣಿ. ಹಾ ಹಾ ನೋಡಿ ಅಲ್ಲಿ. ಹಾ ಹಾ ಸಾಕು ಸಾಕು, ಅಷ್ಟಷ್ಟೇ ಅಷ್ಟೇ ಅಷ್ಟಷ್ಟೇ ಸುಮ್ಮನೆ ತೋರಿಸಿ. ಅದು ಸುಮಾರು ಆರು ಆರು ಅಡಿ ಎತ್ತರದ ಒಂದು ಕಂಬಗಳನ್ನು ನೆಟ್ಟಿದ್ದಾರೆ. ಹಾಂ, ಆರು ಅಡಿ ಏಳು ಅಡಿ ಎತ್ತರದ ಎಲ್ಲ ಅದು ಮಲಗಿಬಿಟ್ಟಿದೆ ಸ್ನೇಹಿತರೆ. ಹ್ಞೂ ಹಾಂ ಹೌದು. ಎಷ್ಟು ಕುಯ್ಲ್ ಕುಯ್ದಿದ್ರಾ ಅಣ್ಣಾರೇ?
ಇಲ್ಲ, ಫಸ್ಟೇ ಸ್ಟಾರ್ಟಿಂಗ್ ಸ್ಟಾರ್ಟಿಂಗೇ ಲಾಸ್ಟು.
ಸ್ಟಾರ್ಟಿಂಗೇನೆ. ಹಾಂ
ಸಿಂಪಲ್ ಆಗಿ ಕೂತಿದ್ರೆ ಈಗ ಕಾಯಿತು ಸರ್, ಇದ್ರೊಳಗೆ ಹೊಸಿಲ್ಲ ನೀವು.
ಹಾಂ ಹಾಂ ತೋರಿಸಿ ತೋರಿಸಿ ಸುಮ್ಮನೆ, ಯಾಕಂದ್ರೆ ರೈತ ಗೊತ್ತಾಗ್ಲಿ ನಮ್ಗೆ.
ಬನ್ನಿ ಸರ್ ಇಲ್ಲಿ. ಇಲ್ಲಿ ಹೊಸಿ ಇಲ್ಲ ಸರ್.
ಈಗ ಇಲಾಖೆಯಿಂದ ನಾವು ತುಂಬ ಎಕ್ಸ್ಪೆಕ್ಟೇಷನ್ ಮಾಡೋಕ್ಕಾಗಲ್ಲ.
ನೋಡಿ ಸರ್ ಇಲ್ಲಿ. ಇಲ್ಲಿ ನೋಡಿ ಸರ್, ಹೊಸಿ ನೋಡಿ ಸರ್.
ಹಾಂ
ಎಲ್ಲ ಕಾಯಿ ಈ ದಪ್ಪ ಎಲ್ಲ.
ಎಲ್ಲ ಇಲ್ಲಿ ಎಲ್ಲ ಮುರ್ದೋಗ್ಬಿಟ್ಟೈತೆ.
ಹೌದೌದು, ಎಷ್ಟು ಸಿಗ್ತದೆ ಅಷ್ಟು ಎತ್ಕೊಳ್ಳೇಬೇಕು ಈಗ.
ಆ,
ಎಲ್ಲಿ ಅನ್ನೋದು ಗೊತ್ತಾಯ್ತಿಲ್ಲ ಸರ್ ಅದು.
ಇಲ್ಲಿ ಎಲ್ಲ ಎಲ್ಲ ಒಳಗಡೆ ಇವೆಲ್ಲ ಹೆಂಗೆ ಐತೆ,
ನೋಡಿ ಸರ್ ಇಲ್ಲಿ.
ಎಲ್ಲ ಮುರ್ದೋಗ್ಬಿಟ್ಟವೆ.
ಹೌದು,
ನೋಡಿ ಸರ್ ಇಲ್ಲಿ.
ಈಗ ಬಂದಷ್ಟು ತಗೊಳ್ಳಿಲ್ಲ ನೀವು ಅಂದ್ರೆ ಅದು ತಿರ್ಗಾ ಅದು ಬೋ ಇದಾದಂಗೆ ಆಗ್ಬಿಡ್ತದೆ, ಕೊಳ್ತೋದಂಗೆ ಆಗ್ಬಿಡ್ತದೆ. ನೀರು ಅಲ್ಲಿಂದ ಹೊಡಿತಿರೋದಾ?
ನೀರು ಅಲ್ಲಿ ಪಂಪ್ ಸೆಟ್ ಐತೆ, ಅಲ್ಲಂದ ಇಲ್ಲಿ ಹೊಡ್ಕತೀವಿ.
ಇಲ್ಲ, ಅಲ್ಲಿಂದ ಅಲ್ಲಿಂದ ಅರ್ಧ ದೂರ ಆಗ್ತೀವಿ ಸರ್ ಅಲ್ಲಿಂದ.
ಹಾಂ ಹಾಂ ಸುಮಾರು ಅರ್ಧ ಕಿಲೋಮೀಟ್ರ್ ಐತೆ ಅನ್ಸ್ತದೆ.
ಹ್ಮ್ ಹ್ಮ್.
ನೋಡಿ ಇಲ್ಲಿ ನೋಡಿ ಸರ್, ಹಿಂಗೆಲ್ಲ ಒಳ್ಳೆ ಸಖತ್ತಾಗ್ಬೇಕಾಗಿದೆ.
ಹೌದು.
ಸರ್ ಹೋಗ್ಬೇಕಾದ್ರೆ.
ಸುಮಾರು ಅರ್ಧ ಕಿಲೋಮೀಟರ್ ದೂರದಿಂದ ಪೈಪ್ ಹಾಕೊಂಡ್ ಬಂದಿದ್ದಾರೆ ಸ್ನೇಹಿತರೆ. ಆದರೂ ಸಾಕಷ್ಟು ಶ್ರಮ ಪಟ್ಟಿದ್ದಾರೆ, ಸಾಕಷ್ಟು ಹಣವನ್ನು ಖರ್ಚು ಮಾಡಿದ್ದಾರೆ. ಈಗ ಈ ಥರ ಸಮಸ್ಯೆನ ಕ್ರಿಯೆ ಆಗಿದೆ. ಜೊತೆಗೆ ಇಲಾಖೆಯವರು ಬಂದಿದ್ದಾರೆ, ಕಂದಾಯ ಇಲಾಖೆಯವರು ಮತ್ತು ತೋಟಗಾರಿಕೆ ಇಲಾಖೆಯವರು. ಆದರೆ ಸರ್ಕಾರದಿಂದ ನಾವು ಎಷ್ಟು ಎಕ್ಸ್ಪೆಕ್ಟೇಷನ್ ಮಾಡ್ಬೋದು ಗೊತ್ತಿಲ್ಲ. ಇದಕ್ಕೆ ಪರಿಹಾರ ಅಂತ ಹತ್ತು ರೂಪಾಯಿ ಕ ನಷ್ಟ ಆಗಿದ್ರೆ ಒಂದು ರೂಪಾಯಿ ಕೊಡೋದಕ್ಕೆ ಕಷ್ಟ ಇವತ್ತು. ರೈತರ ಸಮಸ್ಯೆ, ರೈತ ಯಾವ ರೀತಿ ಸಮಸ್ಯೆಗಳನ್ನ ಒಳ ಅನುಭವಿಸ್ತಾನೆ ಅನ್ನೋದು ಒಂದು ಉದಾಹರಣೆಗೋಸ್ಕರ ಇದನ್ನ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ಫುಲ್ ಮಲಗು, ಇದು ಅಂಚಿನ ಒಂದು ಭಾಗದ್ದು, ಇದು ಪೂರ್ಣ ಮಲಗಿಲ್ಲ. ಇದು ಪಕ್ಕದಲ್ಲಿ ಸಹ ಅವ್ರದ್ದೇ ಬೀನಿಸು. ಸದ್ಯ ಇದು ಗಿಡಗಳು ಕಡಿಮೆ ಇರೋದ್ರಿಂದ ಅಂತ ಏನು ತೊಂದರೆ ಆಗಿಲ್ಲ ಅವ್ರಿಗೆ.
ಅಧ್ಯಕ್ಷರೇ ನೋಡಿದ್ರಾ?
ನೋಡಿದೆ, ಇಲಾಖೆಯವರು ಬಂದು ಫೋಟೋ ಫೋಟೋ ತಗೊಂಡು ಹೋಗಿದ್ದಾರೆ.
ಹ್ಮ್ ವಿಲೇಜ್ ಅಕೌಂಟ್ ಬನ್ನಿ.
ಹ್ಮ್ ಅವ್ರ ತೋಟಗಾರಿಕೆ ರಾಜೇಶ್ ಅವರು ಇದ್ರಲ್ಲ, ಅದು ಲೈವ್ ಬಿಟ್ಟಿದೆ.
ಮಾತಾಡ್ರಿ ರಾಜೇಶ.
ಏನು ಮಾತಾಡಿಲ್ಲ ನಾನು, ಸುಮ್ಮನೆ ಅದು ಗಿಡ ತೋರಿಸ್ತಾ ಇದ್ದೀನಿ. ಅವ್ರೇನು ಮಾತು ಅವ್ರು ಹಂಗೆ ಮಾತಾಡ್ಸೋಣ ಅನ್ಕೊಂಡ್ರೆ ಅವರು ವಿಲೇಜ್ ಅಕೌಂಟ್ ಹೋದ್ರು, ಅದೇನೋ ಇದಕ್ಕೆ ಹಾಕಿದಾರಂತೆ.
ಯಾರೋ ಗಣಗತಿಗೆ ಹಾಕಿದಾರಂತೆಲ್ಲ ಜೊತೆ ಮೇಡಮ್ಗೆ.
ಹ್ಞೂ, ಜಾತಿ ಗಣತಿಗೆ.
ಅದು ಮುಗಿಸ್ಕೊಂಡ್ ಬರ್ತೀನಿ ಸರ್, ಸ್ವಲ್ಪ ಕೆಲಸ ಇದೆ ಅಂದ್ರು.
ಹ್ಞೂ
ಹಿಂಗಾಗಿದೆ ರೈತಂದು ಸಮಸ್ಯೆ.
ಹೌದು.
ಹೇಳೋರು ಯಾರು, ಕೇಳೋರು ಯಾರು?
ಹ್ಞೂ ಮಾತಾಡಿ ಬೇಕಾರೆ ಲೈವಲ್ಲಿ.
ಈಗ ಸರ್ ಅಲ್ಲ, ಸರ್ಕಾರದವರೆಲ್ಲ ಬಾಯ್ ಬಡ್ಕೋತಾರಲ್ಲ, ರೈತರ ಪರವಾಗಿದೀವಿ ನಾವು ಅಂತ.
ಹ್ಞೂ
ಈಗ ತೋರ್ಸ್ಲಿ ಬಿಡಿ, ಯಾವ ಮಟ್ಟಕ್ಕೆ ಇದಾರೆ ರೈತರ ಪರವಾಗಿಂದ.
ರೈತರ ಪರವಾಗಿ ಅಂದ್ರೆ ಏನು, ಈಗ ನೂರು ರೂಪಾಯಿ ನಷ್ಟ ಆಗಿದ್ರೆ ಅದು ಐದು ರೂಪಾಯಿ ಕೊಡೋದೇ ಕಷ್ಟ.
ಹಾ, ಮತ್ತೆ ರೈತ ಎಲ್ಗ್ ಹೋಗ್ಬೇಕು?
ಹ್ಮ್
ತಂತಿ ತಂತಿ.
ತೆಗಿ.
ಮಾತಾಡ್ಸಿ ಅವ್ರ ಕೈಲ.
ಹ್ಮ್ ಮಾತಾಡ್ಸೋಣ. ಅಲ್ಲಿ ನೆರಳಲ್ಲಿ ನಿಂತ್ಕೊಂಡು.
ಅದೇ ಆಧಾರ್ ಕಾರ್ಡ್ ಏನೇನೋ ಒಂದು.
ಹೇಳಿದೀನಿ. ನಾವು ಫೀಲ್ಡ್ ಬಂದಿದ್ದೆ ಇಲ್ಲಿ ಸಾತಿಗ್ರಾಮಕ್ಕೆ.
ಹಾಂ,
ಒಂದು ಒಳ್ಳೆದಾಗುತ್ತೆ.
ಹೌದಾ?
ನಾಲ್ಕು ಜನಕ್ಕೆ ಒಳ್ಳೇದಾಗುತ್ತೆ. ಏನ್ ಸರ್?
ಹೌದು
ಲೈವಲ್ಲಿ ಇದ್ದೀರಣ್ಣ?
ಪಾಪ ಇದ್ರೆ ಒಂದು ಅರ್ಧ ಎಕರೆ ಹಾಕೋರು ಗೊತ್ತಾಗ್ಬಿಡುತ್ತೆ.
ಹಾಂ.
ಎಲ್ಲ ಪರಿಚಯ ಬರೋ ಟೈಮಲ್ಲಿ ಹಾರ್ವೆಸ್ಟ್ ಮಾಡಿದ್ರೆ ಬಂದಿದ್ರೆ ತಗೊಳ್ಳಿ, ಇವ್ರಿಗೊಂದು ಲೈವ್ ಮಾಡಿಸಿ.
ಹ್ಞೂ, ಇಲ್ಲ, ಅದು ಮಧ್ಯ ಮಧ್ಯೆ ಕ್ವಶನ್ ಕೇಳಿದೆ ಅಷ್ಟೇ.
ರೈತನ ಲೈವ್ ತಗೊಂಡ್ರ? ಕೇಳಿದ್ರ?
ಹ್ಞೂ
ಅವ್ರಿಗೊಂದು ರೈತನ ಅವ್ರ ಮಿಸಸ್ನ ಒಂದು ತಗೊಂಡು ನಮ್ಮ ರೈತರು
ಸರ್ ಬನ್ನಿ, ಹಂಗೆ ನೆರಳು ಬನ್ನಿ ನೋಡೋಣ. ಅದು ಬಿಸಿಲಿದ್ದಾಗ
ಫೋಟೋ ತಗೊಳಲ್ಲ. ನಂದ್ರಲ್ಲಿ ತಗೊಂಡು ಕಳಿಸ್ಕೊಡ್ತಾರಾ? ಕಳಿಸ್ಕೊಳ್ಳ?
ನೋಡಿ ಸ್ನೇಹಿತರೆ, ಈ ಥರ ಸಮಸ್ಯೆ ಆಗಿದೆ. ಈಗ ಸರ್ಕಾರ ಏನು ಪರಿಹಾರ ಕೊಡ್ತಾರೆ ಅದನ್ನು ನಾವು ಇಲಾಖೆಯವ್ರನ್ನ ಕೇಳಬೇಕು. ಇದು ಅತಿಯಾದ ಮಳೆಯಿಂದ ಈ ಥರ ಸಮಸ್ಯೆ ಆಗಿದೆ.
ಕೊಟ್ಟಿದ್ರೆ ಹಾಕ್ಕೊಡ್ತಾರೆ. ಈ ಅರ್ಧ ಎಕರೆ ಕೊಟ್ರೆ ಅರ್ಧ ಎಕರೆಗೂ ಮಾಡ್ಕೊಡ್ತೀನಿ. ಅರ್ಧ ಎಕರೆಗೆ ನಾನು
ಸರ್ ಒಂದೆರಡು ನಿಮಿಷ
ಹಾ ಅಲ್ಲಿ ಮಾತಾಡ್ಕೊಳ್ಳಿ.
ಇಲ್ಲ, ನೆರಳು ಬನ್ನಿ.
ಅದ್ರ ರೈತರಿಗೆ ಸೂಚನೆ ಕೊಟ್ಬಿಡಿ ಏನ್ ಮಾಡ್ಬೇಕು ಅಂತ.
ಬನ್ನಿ.
ನೀವು ಮಾತಾಡ್ಸಿ ಬೇಕಾರೆ ಸರ್, ನೀವೇ ನೀವೇ ಮಾತಾಡ್ಸಿ.
ರಾಜೇಶ್ ಅಲ್ಲ?
ಹಾಂ,
ರಾಜೇಶ್ ಯಾರು?
ತೋಟಗಾರಿಕೆ ಇಲಾಖೆ.
ಬೆಳಿಗ್ಗೆ ಏನ್ ನಾವು ಸಾತಿಗ್ರಾಮ ವಿಲೇಜ್ ಅಲ್ಲಿ ನಿಂಗನಾಯಕ ಎಂಬ ರೈತನ್ಗೆ ಅತಿ ಅನಾ ಅತಿವೃಷ್ಟಿಯಾಗಿ ಏನೋ ಎಲ್ಲಾ ಫಸಲು ಕಳ್ಕೊಂಡಿದ್ದಾರೆ.
ಹ್ಞೂ
ಇದ್ರ ವಿಚಾರವಾಗಿ ತೋಟಗಾರಿಕೆ ಇಲಾಖೆ ಎಚ್ ಅವ್ರ ಸಾಹೇಬರು ರಾಜೇಶ್ ಅವ್ರಿಗೆ ಗಮನಕ್ಕೆ ತಂದಿದ್ದು, ಕೂಡಲೇ ಸ್ಪಂದಿಸಿ ರೈತರ ಕಷ್ಟನ ಸ್ಪಂದಿಸಿ ರೈತರಿಗೋಸ್ಕರ ಅಲ್ಲಿಂದ ಬಂದು ಇಲ್ಲಿ ತನಿಖೆ ಮಾಡ್ತಿದ್ದಾರೆ, ರಿಪೋರ್ಟ್ ರೆಡಿ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ.
ಹ್ಞೂ
ಅವ್ರ ಜೊತೆ ಎರಡು ನಿಮಿಷ ಮಾತಾಡೋಣ, ಅವ್ರು ಕೇಳೋಣ ಈಗ ರೈತರು ಈ ತರ ಆದಾಗ ಹೇಗ್ ಬರ್ಬೇಕು, ಯಾವ ರೀತಿ. ಯಾಕಂದ್ರೆ ಕೆಲವು ರೈತರಿಗೆ ಅನುಭವನೂ ಇರೋದಿಲ್ಲ ಮತ್ತೆ ಏನ್ ಮಾಡ್ಬೇಕನ್ನೋದು ಗೊತ್ತಿರೋದಿಲ್ಲ. ಈಗ ಅಧಿಕಾರಿ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತಾರೆ, ದಯವಿಟ್ಟು ಎಲ್ಲರೂ ಸ್ವಲ್ಪ ತಿಳ್ಕೊಳ್ಳಿ.
ಸರ್, ಈಗ ಪರಿಹಾರ ಏನು ಕೊಡ್ಬೋದು ಸರ್ ನಿಮಗೆ? ಈಗ ನಿಮ್ಮ ಇಲಾಖೆಯಿಂದ ಯಾವ ಥರ ಕ್ರಮ ತಗೋತೀರಾ?
ನಮಸ್ಕಾರ ನಮಸ್ಕಾರ, ನನ್ನ ಹೆಸರು ರಾಜೇಶ್ ಅಂತೇಳಿ, ಕಸಬ ಹೋಬಳಿ ತೋಟಗಾರಿಕಾ ಸಹಾಯಕ ತೋಟಗಾರಿಕಾ ಅಧಿಕಾರಿ ನಾನು.
ಹ್ಞೂ
ನಮಗೆ ಫಯಾಜ್ ಅವರು ಮತ್ತೆ ನಾಗೇಶ್ ಅವರು ಹಿಂಗಿಂಗೆ ಈ ಕಸಬ ಹೋಬಳಿ ಸಾತಿಗ್ರಾಮದ ಲಿಂಗರಾಜ್ ನಾಯ್ಕ ಜಮೀನಲ್ಲಿ ಹಿಂಗೆ ತೋಟಗಾರಿಕೆ ಬೆಳೆ ಹಾನಿಯಾಗಿದೆ, ಮಳೆಯಿಂದ, ಭಾರಿ ಮಳೆಯಿಂದ ಹಾನಿಯಾಗಿದೆ ಅಂತ ಹೇಳಿದ್ರು. ಸೊ ಆಗ ಅದನ್ನ ಪರಿಶೀಲನೆ ಮಾಡೋಣ ಅಂತೇಳಿ ನಮ್ಮ ಇಲ್ಲಿ ಸಂಬಂಧಪಟ್ಟಂತ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ನಾವು ನಾನು ಕಾಂಟ್ಯಾಕ್ಟ್ ಮಾಡಿದೆ. ಅವರು ಸಹ ಬಂದು ಇದು ನಮ್ಮ ಜೊತೆ ಜಂಟಿಯಾಗಿ ಇದನ್ನ ಪರಿಶೀಲನೆ ಮಾಡಿದ್ರು. ಅವರು ಪರಿಶೀಲನೆ ಮಾಡಿ ಅವರು ಜಾತಿ ಗಣತಿ ಅಂತೇಳಿ ಹೋದ್ರು. ಹಾಗಾಗಿ ಇಲಾಖೆಯಿಂದ ನಾವು ಏನು ಅಂತಂದ್ರೆ, ರೈತರು ಹಾನಿಯಾದ ತಕ್ಷಣ ಇಲಾಖೆ ಗಮನಕ್ಕೆ, ನಮಗೆ ಮತ್ತೆ ಕಂದಾಯ ಇಲಾಖೆ ಗಮನಕ್ಕೆ ತರಬೇಕು. ತದನಂತರ ನಾವು ಸ್ಥಳ ಪರಿಶೀಲನೆ ಮಾಡ್ತೀವಿ. N D R F guideline ಪ್ರಕಾರ ಕಂದಾಯ ಇಲಾಖೆಯಲ್ಲಿ ಏನು ಪರಿಹಾರ ಕೊಡ್ತದೆ ಆ ಪ್ರಕಾರ ನಾವು ಎಷ್ಟು ಹಾನಿಯಾಗಿದೆ, ಎಷ್ಟು ಪರ್ಸೆಂಟ್ ಹಾನಿಯಾಗಿದೆ ಅಂತೇಳಿ ನಾವು ರಿಪೋರ್ಟ್ ಮಾಡ್ತೀವಿ. ಈ ರಿಪೋರ್ಟ್ ಮಾಡಬೇಕು ಅಂತಂದಾಗ ರೈತ ಸಂಬಂಧಪಟ್ಟ ರೈತರು ದಾಖಲಾತಿಗಳು, ದಾಖಲೆ ಅಂದ್ರೆ R T C, Aadhaar card, ಅವ್ರದ್ದು ಬ್ಯಾಂಕ್ ಜೆರಾಕ್ಸು ಮತ್ತೆ ಹಾನಿಯಾಗಿರೋದೊಂದು ಫೋಟೋ, ಇಷ್ಟನ್ನು ಕೂಡ ನೇರವಾಗಿ ನಮ್ಮ ಕಂದಾಯ ಇಲಾಖೆ ಅಧಿಕಾರಿಗಳನ್ನ ಸಂಬಂಧಪಟ್ಟ ಈ ಗ್ರಾಮಕ್ಕೆ ಸಂಬಂಧಪಟ್ಟ ಕಂದಾಯ ಅಧಿಕಾರಿಗಳನ್ನ ಭೇಟಿ ಮಾಡಿ ಅವ್ರ ಅಪ್ಲಿಕೇಶನ್ ಕೊಟ್ಟರೆ ಅವರು ಜಂಟಿಯಾಗಿ ಅವ್ರು ನಾವೆಲ್ಲ ಜಂಟಿ ಸಮೀಕ್ಷೆ ಮಾಡಿ ರಿಪೋರ್ಟ್ನ ಅವರು ನನಗೆ ಕೊಡ್ತಾರೆ. ನಾನು ಎಷ್ಟು ಹಾನಿಯಾಗಿದೆ ಅಂತ ಎಸ್ಟಿಮೇಟ್ ಮಾಡಿ ಕಂದಾಯ ಇಲಾಖೆಗೆ ನಾವು ಕಳಿಸ್ಕೊಡ್ತೀವಿ. ಪರಿಹಾರನ ನಮ್ಮ ಕಂದಾಯ ಇಲಾಖೆಗೆ ಎನ್ ಡಿ ಆರ್ ಗೈಡ್ಲೈನ್ ಪ್ರಕಾರ ಅವರು ಕೊಟ್ಕೊಡ್ತಾರೆ.
ಸರ್, ಈಗ ನೀವು ತೋಟಗಾರಿಕೆ ಇಲಾಖೆಯಲ್ಲಿ ನಮ್ಮ ರೈತರು ಈ ತರ ಬೆಳೆ ಬೆಳೆದು ಹಾನಿ ಆಗ್ತಿದೆ, ಈ ತರ ಈ ತರ ಸಂದರ್ಭದಲ್ಲಿ ನೀವು ಕೆಲವೊಂದು ರೈತರುಗಳಿಗೆ ಕರೆದು ನೀವು ಸಲಹೆ ಸೂಚನೆ ಕೊಡುವಂಥದ್ದು, ಮತ್ತೆ ತೋಟಗಾರಿಕೆ ಇಲಾಖೆಯಿಂದ ಯಾವ ತರ ಸೌಲಭ್ಯಗಳು ಸಿಗ್ತಾವಂತ ಅವ್ರಿಗೆ ಅರಿವು ಮೂಡಿಸುವಂತದ್ದು ಕೆಲಸಕ್ಕೆ ಯಾವ ರೀತಿ ನೀವು ಇದ್ ಇದ್ ಮಾಡ್ತಿದ್ದೀರ ಅಂತ ದಯವಿಟ್ಟು ಸ್ವಲ್ಪ ತಿಳಿಸಿ.
ನಾವು ಈಗ ನಮ್ಮ ಇಲಾಖೆಯಿಂದ ಏನು ಸೌಲಭ್ಯ ದೊರೀತು ಅಂತೇಳಿ ನಾವು ಮಾಹಿತಿಗಳನ್ನ ಯಾವ ರೀತಿ ಕೊಡ್ತೀವಿ ಅಂತ ಅಂದಾಗ, ನಾವು ಗ್ರಾಮ ಸಭೆಗಳಿರ್ಬೋದು, ಗ್ರಾಮ ಪಂಚಾಯತಿ ಹೋದಾಗ ಇಲಾಖೆಗೆ ಸಂಬಂಧಪಟ್ಟಂತ ಏನೇನು ಸೌಲಭ್ಯಗಳಿದೆ, ತರಕಾರಿ ಬೆಳೆಯೋದಿರ್ಬೋದು, ತರಕಾರಿಗೆ ಡ್ರಿಪ್ ಇರಿಗೇಷನ್, ತರಕಾರಿ ಬೆಳೆಗೆ ಡ್ರಿಪ್ ಇರಿಗೇಷನ್ ಇರ್ಬೋದು, ಮಲ್ಚಿಂಗ್ ಶೀಟ್ ಇರ್ಬೋದು, ಆಮೇಲೆ ಬೆಳೆಗೂ ನಾವು ಸಬ್ಸಿಡಿ ಕೊಡ್ತೀವಿ. ಅಂದ್ರೆ ಆ ಆ ಸಂದರ್ಭದಲ್ಲಿ ರೈತರು ಒಂದು ಅಪ್ಲಿಕೇಶನ್ ಕೊಟ್ಟಾಗ ಅದನ್ನು ಪರಿಶೀಲನೆ ಮಾಡಿ ನಮಗೆ ಬಜೆಟ್ ಇದ್ದಾಗ ರೈತರಿಗೆ ನಾವು ಅದನ್ನು ಕೊಡೋಕೆ ಅವಕಾಶ ಆಗುತ್ತೆ.
ರೈತರೇ, ಏನ್ ಇವಾಗ ಅಧಿಕಾರಿಗಳು ಹೇಳಿದಾರ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಹ್ಮ್
ಸರ್ಕಾರ ಏನು ಬಜೆಟ್ ಮನ್ನಣೆ ಮಾಡುತ್ತೆ, ಮತ್ತೆ ಸರ್ಕಾರದವ್ರು ಏನ್ ವಿಧಾನಸಭೆಯಲ್ಲಿ ಬೊಬ್ಬೆ ಹೊಡಿತಾರೆ ಅಧಿಕಾರಿ ಇವರು ನಮ್ಮ ಶಾಸಕರು, ಈ ಕೃಷಿ ಇಲಾಖೆಗೆ ಇಷ್ಟು ಕೋಟಿ ಕೊಟ್ಟು, ತೋಟಗಾರಿಕೆ ಇಲಾಖೆಗೆ ಇಷ್ಟು ಕೋಟಿ ಕೊಟ್ಟು, ಇದಕ್ಕೆ ಇಷ್ಟು ಕೋಟಿ ಜಾರಿ ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ. ಅದನ್ನ ಉಪಯೋಗ ಪಡಿಸ್ಕೋಬೇಕಂದ್ರೆ ಪ್ರಾಮಾಣಿಕ ಅಧಿಕಾರಿಗಳು ಇದ್ದಾರೆ. ಇಂಥ ಅಧಿಕಾರಿಗಳನ್ನ ಭೇಟಿಯಾಗಿ ಸಿಗುವಂತ ಸೌಲಭ್ಯಗಳನ್ನ ಉಪಯೋಗಿಸ್ಕೊಳ್ಳಿ. ಏನಕ್ಕಂದ್ರೆ ನೀವು ಸೌಲಭ್ಯನೇ ಉಪಯೋಗಿಸ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಸುಮ್ನೆ ನಾವು ಸರ್ಕಾರದ ವಿರುದ್ಧ ಮಾತಾಡಿದ್ರೆ ಸಮ ಅದೇನು ಪ್ರಯೋಜನಕ್ಕೆ ಬರೋದಿಲ್ಲ. ದಯವಿಟ್ಟು ಇಂಥ ಅಧಿಕಾರಿಗಳು ಇರ್ತಾರೆ, ಪ್ರತಿಯೊಂದು ತಾಲೂಕಲ್ಲೂ ಹೋಗಿ ಭೇಟಿಯಾಗಿ, ಸರ್ ಈ ತರ ಬೆಳೆ ಬೆಳಿಬೇಕಂತ ಇದೀನಿ, ನಿಮ್ ಸಹಕಾರ ಏನ್ ಕೊಡ್ತೀರಿ, ನಿಮ್ಮಿಂದ ಏನ್ ಸೌಲಭ್ಯ ಸಿಗುತ್ತೆ ಅಂತ ಮಾಹಿತಿ ತಗೊಳ್ಳಿ. ತಗೊಂಡ್ ಖಂಡಿತವಾಗ್ಲೂ ನಿಮ್ಮ ಪರವಾಗಿ ಅಧಿಕಾರಿಗಳು ಕೆಲಸ ಮಾಡ್ತಾರೆ. ರಾಜಕಾರಣಿಗಳು ಐದು ವರ್ಷಕ್ಕೊಂದ್ಸರಿ ಬಂದು ಹೋಗ್ತಾರೆ, ಆದ್ರೆ ಅಧಿಕಾರಿಗಳು ನಮ್ಗೋಸ್ಕರ ಮೂವತ್ತು ವರ್ಷ ಸೇವೆ ಸಲ್ಲಿಸುವಂತವ್ರು. ದಯವಿಟ್ಟು ಅಧಿಕಾರಿಗಳಿಗೆ ಭೇಟಿ ಮಾಡಿ ಚರ್ಚೆ ಮಾಡಿ ಅಂತ ಈ ಮುಖಾಂತರ ರೈತ ಸಂಘ ನಿಮ್ಗೆ ಬೇಡ್ಕೊಳ್ತೀನಿ.
ಮತ್ತೆ ಇನ್ನೊಂದು ನಾನು ವಿಚಾರ ಹೇಳೋದಾದ್ರೆ, ಈಗ ಒಂದು ಈಗ ಅರ್ಧ ಎಕರೆಲಿ ನಮ್ಮ ರೈತ ಕ- ಖರ್ಚು ಮಾಡಿರೋ ಪ್ರಕಾರ, ನನ್ನ ಪ್ರಕಾರ ಇವತ್ತೆಲ್ಲ ಎಂಬತ್ತರಿಂದ ಒಂದು ಲಕ್ಷವರೆಗೂ ಖರ್ಚು ಮಾಡಿರ್ಬೇಕಾಗತ್ತೆ. ಯಾಕೆಂದ್ರೆ ಅಷ್ಟು ಇವತ್ತು ಲೇಬರ್ ಸಮಸ್ಯೆಗಳು ಅಷ್ಟೆಲ್ಲ ಇದೆ. ಈಗ ಆ, ಸರ್ಕಾರದಿಂದ ಎಷ್ಟು ಸಿಗ್ಬೋದು ಅಂದಾಜು? ಯಾಕೆಂದ್ರೆ ಅಷ್ಟು ಎಕ್ಸ್ಪೆಕ್ಟೇಷನ್ ಖರ್ಚು ಮಾಡಿರೋ ದುಡ್ಡು ಖಂಡಿತ ಬರಲ್ಲ, ನನಗೂ ಗೊತ್ತು. ಎಷ್ಟು ಎಕ್ಸ್ಪೆಕ್ಟೇಷನ್ ಮಾಡ್ಬೋದು ಆ ಥರ ಏನಾರ ನಿಮ್ಗೆ ಇದಿದ್ಯಾ?
ಈಗ N D R F guideline ಪ್ರಕಾರ ನಮ್ಮಲ್ಲಿ ಒಂದು ಹೆಕ್ಟೇರ್ ಅಂದ್ರೆ ಎರಡೂವರೆ ಎಕರೆಗೆ ಅಂದ್ರೆ ನೂರು ಕುಂಟೆಗೆ ಹದಿನೇಳು ಸಾವಿರ ರೂಪಾಯಿ ಇದೆ ಒಂದು ಹೆಕ್ಟೇರ್ಗೆ.
ಹ್ಮ್ ಹ್ಮ್
ಅದನ್ನ ಇವ್ರದ್ದು ಎಷ್ಟು ಹಾನಿಯಾಗಿದೆ ಅದ್ರ ಪ್ರಕಾರ ಅದನ್ನ ಡಿವೈಡ್ ಮಾಡಿ
ಡಿವೈಡೆಡ್ ಬೈ ಐದು ಭಾಗ. ಈಗ ನಿನ್ನ- ಅಲ್ಲ ಹಂಡ್ರೆಡ್ ಅಲ್ಲ ಅಲ್ಲ ಟ್ವೆಂಟಿ ಇವತ್ತು ಇಪ್ಪತ್ತು ಕುಂಟೆ ಅಷ್ಟೇ ಇವ್ರ ಪ್ರಕಾರ ಹೇಳೋ ಪ್ರಕಾರ.
ನಾಲ್ಕು ಭಾಗ ಹಂಡ್ರೆಡ್ ಹಂಡ್ರೆಡ್ ಅಂದ್ರೆ ಇವ್ರದ್ದು. ಹ್ಮ್ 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 ಹ್ಮ್
ಅಲ್ಗ ಐದು ಭಾಗನೇ ಐದನೇ ಒಂದು ಭಾಗ ಅದರಲ್ಲಿ ಹದಿನೇಳರಲ್ಲಿ.
ಮತ್ತೆ ಇದನ್ನ ಏನ್ ನೀವು ಅನಾ- ಅತಿವೃಷ್ಟಿ ಅನಾವೃಷ್ಟಿ ನೀವು ಪರಿಹಾರ ಕೊಡ್ತೀರಿ, ಅದ್ರ ಬಿಟ್ಟು ರೈತ ಇನ್ ಬೇರೆ ಮುಂದೆ ಹೋಗಕ್ ಸಾಧ್ಯ ಇದೆ? ಬೇರೆ ಪರಿಹಾರಗಳು ಸಿಗುವಂತ ಸೌಲಭ್ಯಗಳು ಇದೆಯಾ? ಈ ನಮ್ಮ ಶಾಸಕರ ಫಂಡ್ ಆಗ್ಲಿ ಯಾವ್ದೇ ಒಂದು, ಮತ್ತೆ ಬೇರೆದ್ರಲ್ಲಿ ಇವ್ರಿಗೆ ಪರಿಹಾರ ಸಿಗುವಂತದ್ದು ಇದೆಯಾ?
ಸರ್
ಯಾಕಂದ್ರೆ ನೀವು ಕೊಡಂತ ಕೆಲವೊಂದು ಇದ್ರಲ್ಲಿ ಪರಿಹಾರದಲ್ಲಿ ರೈತ ಬರೀ ಆ ಕೂಲಿ ದುಡ್ಡು ಎತ್ಕೊಳಕ್ ಆಗಲ್ಲ.
ನಾಲ್ಕು ಸಾವಿರ ನನ್ನ ಪ್ರಕಾರ ಸರ್. ಇವತ್ತೆಲ್ಲ ನೀವೇನೇ ಅರ್ಜಿ ಹಾಕಿದ್ರೆ ನಾಲ್ಕು ಸಾವಿರ ಸಿಗ್ಬೋದು.
ಈಗ ಮೂರರಿಂದ ಎರಡು ಮೂರ್ ಮೂರ್ ತಿಂಗಳಿಂದ ಎರಡು ತಿಂಗಳು ತುಂಬಾ ಶ್ರಮ ಪಟ್ಟಿರ್ತಾನೆ ಬೆಳಗಿನ ಸಂಜೆವರೆಗೂ ರೈತ.
ಹ್ಮ್
ಅದಕ್ಕೆ ಪರಿಹಾರ ಏನಿದೆ? ಇದು ಬೇರೆ ರೀತಿ ಬೇರೆ ದಾರಿಗಳು ಇದೆಯಾ ಅಂತ ಸ್ವಲ್ಪ
ಸರ್ ಬೇರೆ ದಾರಿಗಳು ಈಗ ಪ್ರಕೃತಿ ವಿಕೋಪದಿಂದ ಪರಿಹಾರ ಬೇರೆ ದಾರಿಗಳಂದ್ರೆ ಎನ್ ಡಿ ಆರ್ ಎಫ್ ಅಷ್ಟೇ ಅದೊಂದು ಬಿಟ್ರೆ.
ಸರಿ.
ಅದ್ ನೋಡಿ ಕಳ್ಸ್ಕೊಡ್ತೀನಿ. Thank you sir.
ನೋಡಿ ಸ್ನೇಹಿತರೆ, ಹೀಗೆ ನಮ್ಮ ಇಲಾಖೆಯವರು ಒಂದು ಆಶ್ವಾಸನೆಯನ್ನ ನೀಡಿದ್ದಾರೆ. ಹ್ಮ್ ಮತ್ತೆ ಇದಕ್ಕೆ ಇವರ ಪ್ರಕಾರ ಹೆಕ್ಟೇರ್ಗೆ ಹದಿನೇಳು ಸಾವಿರ ರೂಪಾಯಿ ಒಂದು ಇದರಿಂದ ಪರಿಹಾರ ಸಿಗ್ಬೋದು ಅಂತ. ಇವತ್ತೆಲ್ಲ ಇವನು ಈತ ಖರ್ಚು ಮಾಡಿರೋದು ನನ್ನ ಪ್ರಕಾರ ಒಂದು ಎಂಬ ಎಂಬತ್ತರಿಂದ ಒಂದು ಲಕ್ಷವರೆಗೂ ಖರ್ಚಾಗ್ತೈತೆ. ಯಾಕೆಂದ್ರೆ ಅಷ್ಟು ಶ್ರಮ ಪಟ್ಟಿದ್ದಾರೆ. ಆದರೆ ಇದೇ ಒಂದು ವ್ಯಕ್ತಿ ಪ್ರಕೃತಿ ಕರೆ ಒಂದು ಸರಿಯಾದ ರೀತಿಯಲ್ಲಿ ನಿಮಗೆ ಅನುಕೂಲ ಆಗಿದ್ರೆ ಒಂದು ಲಕ್ಷಕ್ಕಿಂತ ಹೆಚ್ಚು ಹಣ ಇವ್ ಸಂಪಾದನೆ ಮಾಡ್ತಾ ಇದೆ ಅಂತ ಅಂತ ಅನ್ಸುತ್ತೆ. ಹ್ಮ್ ಇದು ನಮ್ಮ ದೇಶದ ಒಂದು ವ್ಯವಸ್ಥೆ ಅಂದರೆ ತಪ್ಪಾಗ್ಲಾರ್ದು. ಇವತ್ತು ರೈತರಿಗೆ ಹೆಚ್ಚಿನ ಅನುಕೂಲಗಳು ಆಗಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇದು ಏನು ಮಾಡೋಕ್ಕಾಗಲ್ಲ, ಅವರ ನಮ್ಮ ರೈತರ ಹಣೆಯ ಬರ ಅಥವಾ ನಮ್ಮ ವ್ಯವಸ್ಥೆಯ ಹಣೆ ಬರ ಅಂದರೆ ತಪ್ಪಾಗ್ಲಾರ್ದು. ಈಗ ಸಂಪೂರ್ಣ ನೆಲ ಕಚ್ಚಿದೆ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಈ ಒಂದು ವ್ಯವಸ್ಥೆ ಈ ಥರ ಇದೆ, ನಾವೇನು ಮಾಡೋಕ್ಕಾಗಲ್ಲ.
ಇಲಾಖೆಯಲ್ಲಿ ಬರೋದಿಲ್ಲ ಏನೋ ತಲುಪ್ತೀವಿ ಸರ್, ನಮ್ಗೇನಿಲ್ಲ.
ನೋಡಿ, ಅವ್ರಿಗೆ ಮಾಹಿತಿ ಕೊರತೆ ಇದೆ ಸರ್, ಮಾಹಿತಿ ಕೊರತೆ ಇದೆ. ನಾನು ನಾನು ಹೇಳೋದಷ್ಟೇ, ಗ್ರಾಮ ಪಂಚಾಯತಿ ಸಭೆಗಳು ಮಾಡ್ತಾರಲ್ಲ, ಆ ಟೈಮಲ್ಲಿ
ನಾವು ಪ್ರತಿ ಗ್ರಾಮ ಗ್ರಾಮ ಹೋಗ್ತೀವಿ.
ಅವ್ರನ್ನ ಕರ್ಸಿ ಮಾತಾಡ್ಸ್ಬೇಕು. ಆದ್ರೆ ನಮ್ಮೂರಲ್ಲಿ ಹೆಂಗಾಗಿದ್ದಾರೆ ಅಂದ್ರೆ ರೆಸ್ಪಾನ್ಸಿಬಿಲಿಟಿ ಕಡಿಮೆ ಆಗಿದೆ. ಬದಲಾವಣೆ ಮಾಡೋಣ ನೋಡೋಣ, ಇಂಥ ಲೀಡರ್ಸ್ ಗಳಿದ್ದಾರೆ, ಆಗ್ತದೆ. ಇದನ್ನ ಮಾಡಿ ದಯವಿಟ್ಟು ಅವ್ರಿಗೆ.
ನಮ್ಮ ನಲ್ ನಲ್ ಗ್ರಾಮ ನಲ್ನಳ್ಳಿ ಗ್ರಾಮ ಪಂಚಾಯತಿ ಪ್ರತಿ ಸಭೆಗೆ ಹೋಗ್ತೀವಿ.
ಹಾ, ಇಲ್ಲಿ ಬರೋದಿಲ್ವಲ್ಲ ಹೇಳಿ, ಈ ಊರಿಗೆ ಯಾರು ಕರ್ಸೋದಿಲ್ಲ, ನಮ್ಮೂರಲ್ಲಿ ಆ ಥರ.
ಇಲ್ಲ, ಗ್ರಾಮ ಪಂಚಾಯತಿ ಮಾಡ್ತಾರೆ.